ಹಾಯ್ ಫ್ರೆಂಡ್ಸ್, ನಾನಿವತ್ತು ಗೀ ಪೆಪ್ಪರ್ ಚಿಕನ್ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಬೋದು. ನಾನು ಗೀ ಪೆಪ್ಪರ್ ಚಿಕನ್ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ತುಂಬ ಸಿಂಪಲ್ ರೆಸಿಪಿ, ಚಟ್ಪಟ್ ಅಂತ ಆಗುತ್ತೆ, ಬೇಗ ಆಗುತ್ತೆ. ಇದರಲ್ಲಿ ವಾಟ್ರ್ ಇದೆ, ಸ್ವಲ್ಪ ವಾಟ್ರ್ ಡ್ರೈ ಆಗಲಿ. ನಾನಿವಾಗ ಒಂದು ಸ್ಪೂನ್ ಗೀ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸ್ಪೂನ್ ಗೀ ಹಾಕ್ತಾಯಿದ್ದೀನಿ, ಸಾಕು ಒಂದು ಸ್ಪೂನ್ ಗೀ. ಇವಾಗ ಆನಿಯನ್ ಹಾಕ್ತಾಯಿದ್ದೀನಿ. ಆನಿಯನ್ನು ಮತ್ತು ಚಿಲ್ಲಿ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಆನಿಯನ್ನು ಮತ್ತು ಚಿಲ್ಲಿನ ನೀಟಾಗಿ ಫ್ರೈ ಮಾಡ್ಕೋಬೇಕು. ಫುಲ್ ಫ್ರೈ ಮಾಡ್ಕೊಳ್ಳೋದು ಬೇಡ, ಮೀಡಿಯಮ್ ಆಗಿ ಫ್ರೈ ಮಾಡ್ಕೊಂಡ್ರೆ ಆಯಿತು. ನೋಡಿ, ಇವಾಗ ಮೀಡಿಯಮ್ ಫ್ರೈ ಆಯಿತು. ನಾನೀಗ ಇದಕ್ಕೆ ಚಿಕನ್ ಹಾಕ್ತಾಯಿದ್ದೀನಿ. ಚಿಕನ್ ಹಾಕ್ತಾಯಿದ್ದೀನಿ. ನಾನು ಎಲ್ಲೋ ಪೌಡ್ರನ್ನ, ಅಂದರೆ ಟರ್ಮರಿಕ್ ಪೌಡ್ರನ್ನ ಫಸ್ಟೇ ಚಿಕನ್ ಮೇಲ್ಗಡೆ ಹಾಕಿಟ್ಟಿದ್ದೆ, ವಾಶ್ ಮಾಡಿಬಿಟ್ಟು. ನೋಡಿ, ಚಿಕನ್ನಿಗೆ ನಾನು ಟರ್ಮರಿಕ್ ಪೌಡ್ರ್ ಹಾಕಿದ್ದೀನಿ. ಇವಾಗ ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಇವಾಗ ನಾನು ಟರ್ಮರಿಕ್ ಇದು ಟರ್ಮರಿಕ್ ಪೌಡ್ರ್ ಮೊದಲೇ ಹಾಕಿದ್ದೆ, ಹಾಗಾಗಿ ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ಇವಾಗ ಒಂದು ಸ್ಪೂನು. ಈಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ಯಾವಾಗ್ಲೂ ನಾನ್ ವೆಜ್ ಚಿಕನ್ ಏನಾದರೂ ಮಾಡೋತ್ತಿಗೆ ಸ್ವಲ್ಪ ಸಾಲ್ಟು ಕಮ್ಮಿನೇ ಹಾಕ್ಕೊಳ್ಳಿ, ಯಾಕೆಂತಂದರೆ ಸಾಲ್ಟಿ ಆದರೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೇನು ವಾಟ್ರ್ ಹಾಕೋದೇನು ಬೇಡ, ಈ ಚಿಕನ್ನಲ್ಲೇ ವಾಟ್ರ್ ಇರುತ್ತೆ.
ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸು ಇಲ್ಲ ಒಂದು eight minutes, five to eight minutes ನೀಟಾಗಿ ಆ ಚಿಕನ್ನಲ್ಲಿರೋ ವಾಟ್ರೆಲ್ಲ ಆಚೆ ಬರೋ ತನಕ ಕ್ಯಾಪ್ ಮುಚ್ಚಿ. ಈಗ ಚಿಕನ್ನು ಕುಕ್ ಆಗಲಿ, ಆಯಿತಾ? ಒಂದು ಫೈವ್ ಟು ಸೆವೆನ್ ಮಿನಿಟ್ಸ್ ಅದ್ರ ವಾಟ್ರೆಲ್ಲ ಆಚೆ ಬರಲಿ ಚಿಕನ್ನಿಂದು. ಆಮೇಲೆ ನಾನು ಕ್ಯಾಪ್ ತೆಗಿತೀನಿ. ವಾಟ್ರ್ ಬಿಟ್ಟಿದೆ, ನೀವು ನೋಡ್ಬೋದು ಚಿಕನ್ನಲ್ಲೇ ಎಷ್ಟು ವಾಟ್ರ್ ಇರುತ್ತೆ ಅಂತೇಳಿ. ಯಾವಾಗ್ಲೂ ನಾವು ಚಿಕನ್ ಫ್ರೈ ಏನೇ ಫ್ರೈ ಮಾಡತ್ತೀವಿ ನೀರು ಹಾಕೋಕ್ಕೆ ಹೋಗ್ಬಾರ್ದು, ಯಾಕೆಂದರೆ ಚಿಕನ್ನಲ್ಲೇ ನೀರಿರುತ್ತೆ. ಈಗ ನೋಡಿ ಎಷ್ಟು ನೀರು ಬಿಟ್ಟಿದೆ ಅನ್ನೋದು. ಅಂದರೆ ಚಿಕನ್ನಲ್ಲಿ ಆಲ್ಮೋಸ್ಟು ವಾಟ್ರ್ ಇದ್ದೇ ಇರುತ್ತೆ. ನಾವು ವಾಶ್ ಮಾಡಿ ನಾವು ಎಷ್ಟೇ ಡ್ರೈ ಮಾಡಿ ಇಟ್ರು ಅದ್ರಲ್ಲಿ ಚಿಕನ್ನಲ್ಲಿ ವಾಟ್ರ್ ಇದ್ದೇ ಇರುತ್ತೆ. ನೋಡಿ ಇವಾಗ ಚಿಕನ್ನು ಆಲ್ಮೋಸ್ಟು ಕುಕ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಈಗ ನಾನು ಇದಕ್ಕೆ ಸ್ವಲ್ಪ ಕರಿ ಲೀವ್ಸ್ ಹಾಕ್ತಾಯಿದ್ದೀನಿ. ಕರಿ ಲೀವ್ಸು ಅಂದರೆ ಚಿಕನ್ ರೋಸ್ಟಿಗೆಲ್ಲ ಕರಿ ಲೀವ್ಸ್ ಹಾಕಿದರೆ ಚೆನ್ನಾಗಿರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಕರಿ ಲೀವ್ಸ್ ಹಾಕ್ತಾಯಿದ್ದೀನಿ. ಕರಿ ಲೀವ್ಸ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ ಆಗಲಿ ಚಿಕನ್ನು ನೀಟಾಗಿ. ಆಲ್ಮೋಸ್ಟು ಹಾಫ್ ಕುಕ್ ಆಯಿತು. ಈಗ ನಾನು ಇದಕ್ಕೆ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸ್ಪೂನು ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ ನಾನು, ಒಂದು ಸ್ಪೂನು. ಒಂದು ಫುಲ್ಲು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ನಾನು ಮಿಕ್ಸ್ ಮಾಡ್ತೀನಿ. ಇವಾಗ ನೋಡಿ ನೀಟಾಗಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಆ ವಾಟ್ರೆಲ್ಲ ಡ್ರೈ ಆಗಲಿ, ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಏನು ಗೊತ್ತಾ, ಸ್ವಲ್ಪ ನಾವು ನಾನು ಇದನ್ನು ಸುಮ್ಮನೆ ಈ ಥರ ಟೇಸ್ಟ್ ಮಾಡಿ ನೋಡ್ತೀನಿ, ನಮಗೆ ಖಾರ ಎಷ್ಟು ಬೇಕಂತ. ಇನ್ನೊಂದು ಸ್ವಲ್ಪ ನಮಗೆ ಖಾರ ಬೇಕಾಗುತ್ತೆ, ಹಾಗಾಗಿ ನೋಡಿ ನಾನು ಇನ್ನೊಂದು ಹಾಫ್ ಸ್ಪೂನು ಪೆಪ್ಪರ್ ಹಾಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ನೀವು ಮೊದಲೇ ತುಂಬ ಹಾಕೊಂಡ್ಬಿಟ್ರೆ ತುಂಬ ಖಾರ ಆದರೆ ಮಕ್ಕಳೆಲ್ಲ ಇದ್ದರೆ ತಿನ್ನೋಕ್ಕಾಗಲ್ಲ, ಚಿಕ್ಕ ಮಕ್ಳುಗಳು ಮನೇಲಿದ್ದರೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ಸಾಕು. ಇವಾಗ ಈಗ ನಾನು ಏನು ಮಾಡ್ತೀನಿ ಅಂದರೆ ಇದಕ್ಕೆ ಆಯಿತಾ ಸ್ವಲ್ಪ ಲೆಮೆನ್ನು ನೋಡಿ, ಒಂದು ಭಾಗದಷ್ಟು ಲೆಮನ್ ಹಾಕ್ತಾಯಿದ್ದೀನಿ.
ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನ ಈಗ ನೀಟಾಗಿ ಮಿಕ್ಸ್ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಈಗ ನಾನು ಇದನ್ನ ಫ್ಲೇಮ್ ಕಮ್ಮಿ ಮಾಡಿ ಲೆಡ್ ಕ್ಲೋಸ್ ಮಾಡ್ತೀನಿ. ಸ್ವಲ್ಪ ಇದ್ರ ಮೇಲ್ಗಡೆ ಗೀ ಹಾಕ್ತೀನಿ. ನಾನು ಆವಾಗಲೇ ನೋಡ್ಬೋದು ನೀವು, ನಾನು ಒಂದು ಸ್ಪೂನ್ ಮಾತ್ರ ಹಾಕಿದ್ದೆ. ಈಗ ಇದನ್ನ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ, ನಾನೀಗ ನೀಟಾಗಿ ಮಿಕ್ಸ್ ಮಾಡಿ ಕ್ಲೋಸ್. ನೋಡಿ, ಫ್ಲೇಮ್ನ ಕಮ್ಮಿ ಮಾಡಬೇಕು. ಫುಲ್ ಫ್ಲೇಮ್ನ ಕಮ್ಮಿ ಮಾಡಿಬಿಟ್ಟು, ಫುಲ್ ಫ್ಲೇಮ್ ಕಮ್ಮಿ ಮಾಡಿಬಿಟ್ಟು ಕಮ್ಮಿ ಉರಿಲಿ ಒಂದು ಫೈವ್ ಮಿನಿಟ್ಸು ಕುಕ್ ಆಗಲಿ ಸಾಕು. ಇದು ನೋಡಿ, ಒಂದು ಫೈವ್ ಮಿನಿಟ್ಸು ಫ್ಲೇಮಲ್ಲಿ, ಅಂದರೆ ಕಮ್ಮಿ ಉರಿಲಿ ಕುಕ್ ಆಗಲಿ, ಫೈವ್ ಮಿನಿಟ್ಸು ಸಾಕು. Ghee chicken, ghee pepper chicken ತಿನ್ನಕ್ಕೆ ರೆಡಿ ಆಗುತ್ತೆ ಇನ್ನೊಂದು ಫೈವ್ ಮಿನಿಟ್ಸು. ನೋಡಿ, ರೆಡಿ ಆಯಿತು. Ghee ghee pepper chicken ready ಆಯಿತು. ನೋಡಿ ಎಷ್ಟು ಈಸಿಯಾಗಿ ಆಯಿತು ಅಂತೇಳಿ. ತುಂಬ ಚೆನ್ನಾಗಿರುತ್ತೆ. ನೀವು ರೈಸ್ ಜೊತೆ ತಿನ್ಬೋದು, ಚಪಾತಿ ಜೊತೆ, ದೋಸೆ ಜೊತೆ, ಪರೋಟ ಜೊತೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗಿದೆ ಆಯಿತಾ, ಟೇಸ್ಟಿಯಾಗಿದೆ ಆಯಿತಾ. ನಾವು ಮನೇಲಿ ತುಂಬ ಸರಿ ಮಾಡಿದ್ದೀವಿ, ಹಾಗಾಗಿ ನನಗೆ ಇದ್ರ ಟೇಸ್ಟ್ ಗೊತ್ತು. ತುಂಬ ಚೆನ್ನಾಗಿರುತ್ತೆ. ನೀವು ರೈಸಿಗೆಲ್ಲ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. Thank you. Okay, bye bye.